ತಸ್ಮೈ ಶ್ರೀ ಗುರುವೇ ನಮಃ. ಬಬಲೇಶ್ವರದ ಬೃಹನ್ಮಠದ ಪೂಜ್ಯ ಶ್ರೀ ಗುರುಪಾದೇಶ್ವರ ಗದ್ದುಗೆಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಬಬಲೇಶ್ವರದ ಬೆಳಕು ಶ್ರೀ ಶಾಂತವೀರ ಅಪ್ಪಾಜಿಯವರ ಪಾದಗಳಿಗೆ ನಮಸ್ಕರಿಸಿ, ಬಬಲೇಶ್ವರ ಬೃಹನ್ಮಠದ ಪೀಠಾಧ್ಯಕ್ಷರು ಮಹಾದೇವ ಶಿವಾಚಾರ್ಯ ಅಪ್ಪಾಜಿಯವರ ಪಾದಗಳಿಗೆ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರ ಪಾದಗಳಿಗೆ ನಮಸ್ಕರಿಸಿ, ತಿಂಗಳುಗಳ ಕಾಲ ನಮ್ಮ ನಿಮ್ಮೆಲ್ಲರನ್ನು ಆಧ್ಯಾತ್ಮದ ಶಿಖರಕ್ಕೆ ತಲುಪಿಸಿರ್ತಕ್ಕಂಥ, ಹೆಸರಿನಲ್ಲಿಯೇ ಅಗ್ನಿ ಇರುವಂಥ ಅಗ್ನಿಗುರುಗಳ ಪಾದಗಳಿಗೆ ನಮಸ್ಕರಿಸಿ, ಮನರಂಜನೆಯ ಮುಖಾಂತರ ಸಂಗೀತದ ಭಕ್ತಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಎಲ್ಲ ಇರುವ ಗವಾಯಿಗಳ ಪಾದಗಳಿಗೆ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರಿಗೆ, ಪ್ರಾಚಾರ್ಯರಿಗೆ, ಗಣ್ಯರಿಗೆ, ಎಂದು ಸನ್ಮಾನಿತರಾಗಿರ್ತಕ್ಕಂಥ ಎಲ್ಲ ಹಿರಿಯರ ಪಾದಗಳಿಗೆ ನಮಸ್ಕರಿಸಿ, ಇವತ್ತಿನ ಪೂಜ್ಯ ಮಠದಲ್ಲಿ ಸೇರ್ತಕ್ಕಂಥ ಎಲ್ಲ ನನ್ನ ತಾಯಿಯರು, ಹಿರಿಯರು, ನನ್ನ ಸ್ನೇಹಿತರು, ಎಲ್ಲ ಗ್ರಾಮದ ಬಬಲೇಶ್ವರ ಸದ್ಭಕ್ತರಿಗೆ ಅನಂತ ಕೋಟಿ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ನನಗೆ ಒಂದು ಹೇಳಿದರು, ಒಂದೆರಡು ಮಾತಾಡ್ರೆ, ಅದರ ಸಮಯದ ಅಭಾವದ ಎಷ್ಟು ಸಾಧ್ಯವೋ 5-10 ನಿಮಿಷ ಒಳಗೆ ಮುಗಿಸ್ರಿ ಅಂತ ಹೇಳಿದ. 5-10 ನಿಮಿಷ ಏನು ನಾನು ತಗೊಳ್ಳೋದಿಲ್ಲ, ಯಾಕಂದ್ರೆ ನಾನು ಭಾಷಣಕಾರ ಅಲ್ಲ. ಆದ್ರೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಂದ್ರೆ ನಾನು ಭಾಳ ಪುಣ್ಯವಂತ, ನನ್ನಷ್ಟು ಪುಣ್ಯವಂತರು ಯಾರೂ ಇಲ್ಲ. ಯಾಕಂದ್ರೆ ಇಂಥ ಒಂದು ಭಕ್ತಿ ತುಂಬಿದ ಆಧ್ಯಾತ್ಮಿಕದ ತವರೂರಲ್ಲಿ ನನ್ನ ಜನ್ಮ ಆಗಿದೆ, ನಾನು ಹುಟ್ಟಿದ್ದು. ಇಡೀ ಬಬಲೇಶ್ವರದ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲರೂ ನನ್ನ ರಕ್ತ ಸಂಬಂಧಿಕರೇ ಆಗಿದ್ದೀರಿ. ಹಿರಿಯರಾದ ಲಿಂಗೈಕ್ಯ ಅಪ್ಪ ಸಾಹೇಬಗೌಡ ಲಿಂಗನಗೌಡ ಬಿರಾದರವರ ಮೊಮ್ಮಗನಾಗಿ, ದುಂಡನಗೌಡ ಬಿರಾದರವರ ಮೊಮ್ಮಗನಾಗಿ ಈ ಗ್ರಾಮದಲ್ಲಿ, ಈ ಒಂದು ಬಬಲೇಶ್ವರದಲ್ಲಿ ಜನಿಸಿ ನನ್ನ ಪ್ರಾಥಮಿಕ ಶಿಕ್ಷಣ ಇಲ್ಲಿಯೇ ಕಲಿತು, ಈ ಮಠದ ಆವರಣದಲ್ಲಿಯೇ ಓಡಾಡಿ ಅಪ್ಪವರ ಒಂದು ಆಶೀರ್ವಚನವನ್ನು ಕೇಳುತ್ತಾ ಬೆಳೆದಿರ್ತಕ್ಕಂಥ ನಿಮ್ಮೆಲ್ಲರ ಮಗು ನಾನು. ನಾನು ಪುಣ್ಯವಂತ.
ಅಂದು ನಾನು ಚಿಕ್ಕವನಾಗಿದ್ದಾಗ ನೆನಪುಗಳು ಕಾಡ್ತವ. ಪುರಾಣ ನಡೆದಾಗ ನಾವು ಮುಂದೆ ಕುಂಡಿರ್ತಿದ್ವಿ. ಪುರಾಣ ಮುಗಿದ ಕೂಡಲೇ ಓಡಿ ಬಂದ ಕಾಯಿ ಹಿಡಿಯುದು, ಕರ್ಪೂರ ಬೆಳಗುವಂಥದ್ದು. ಒಂದು ಸಣ್ಣ 6 ವರ್ಷದಾಗ ಹಿಡ್ಕೊಂಡು 10-15 ವರ್ಷದ ತನಕನೂ ಆ ಒಂದು ಪುರಾಣ ಸೇವೆ ಕೇಳ್ತಾ ಕೇಳ್ತಾ ನಮಗೂ ಕೂಡ ಆಧ್ಯಾತ್ಮಿಕದ ನಂಟು ನಮ್ಮ ರಕ್ತದ ಕಣದಲ್ಲಿ ಬೆರೆತು. ಅದಕ್ಕೆ ನಾನು ಬಬಲೇಶ್ವರದಲ್ಲಿ ಬೆಳೆದದ್ದಕ್ಕೆ ನನ್ನಂಥ ಪುಣ್ಯವಂತರು ಇನ್ನೊಬ್ಬರು ಇಲ್ಲ ಅಂತ ಇವತ್ತಿನ ಸಂದರ್ಭದಲ್ಲಿ ಹೇಳಿ ಇಷ್ಟಪಡ್ತೇನೆ. ವಿಶ್ವದಲ್ಲಿ ಮನುಷ್ಯ ಕುಲವನ್ನ ಉದ್ಧಾರ ಮಾಡಲಿಕ್ಕೆ ಮಠ ಮಂದಿರಗಳ ನಿರ್ಮಾಣ ಆಗ್ತವೆ. ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಅವಗುಣಗಳನ್ನು ಹೋಗಲಾಡಿಸಿ ಸತ್ಕರ್ಮದಲ್ಲಿ ಸದ್ಧರ್ಮದ ದಾರಿಯಲ್ಲಿ ನಮ್ಮನ್ನು ತೊಡಗಿಸಲಿಕ್ಕೆ, ಪ್ರಪಂಚದಲ್ಲಿದ್ದರೂ ಕೂಡ ಪಾರಮಾರ್ಥದ ಜೊತೆಗೆ ಬದುಕಬೇಕು ಅನ್ನುವಂಥ ಒಂದು ವಿದ್ಯೆಯನ್ನ, ಒಂದು ಧರ್ಮದ ಪರಿಪಾಲನೆಯನ್ನ ಕಲಿಸಿಕೊಟ್ಟಿರ್ತಕ್ಕಂಥ ಯಾವತ್ತಿಗೂ ಕೂಡ ಈ ಗುರುವಿನ ಪೀಠಕ್ಕೆ ನನ್ನ ಅನಂತ ಕೋಟಿ ನಮನಗಳು. ಸಾಮಾನ್ಯವಾಗಿ ನಾನು ಚಿಕ್ಕವನಿದ್ದಾಗ ನೋಡ್ತಿದ್ದೆ, ಇದು ಒಳಗೂ ತುಂಬಿರ್ತಿತ್ತು, ಇಲ್ಲಿ ಹೊರಗೂ ತುಂಬಿರ್ತಿತ್ತು. ಅವಾಗ ಮಾಧ್ಯಮಗಳು ಬಹಳ ಕಡಿಮೆ ಇತ್ತು, ಟಿವಿ ಇರಲಿಲ್ಲ, ಮೊಬೈಲ್ಗಳಿರಲಿಲ್ಲ. ಭಕ್ತಿ ಕಡಿಮೆ ಆಗ್ಯದಂತಲ್ಲ, ಆ ಮಾಧ್ಯಮಗಳಿಂದ ಇವತ್ತಿನ ದಿವಸ ಪುರಾಣ ಪ್ರವಚನಗಳಿಗೆ ಬರುವಂಥ ಜನರು ಬಹಳ ಕಡಿಮೆ. ಆದರೂ ಕೂಡ ನೂರಾರು ಹಳ್ಳಿಗಳಲ್ಲಿ ಕಾರ್ಯಕ್ರಮಗಳಿಗೆ ನಮ್ಮನ್ನು ಅತಿಥಿಗಳಾಗಿ ಕರೆದಿರ್ತಾರೆ. ಬೆರಳೆಣಿಕೆಯಷ್ಟು ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊತಾರೆ. ಆದರೆ ಬಬಲೇಶ್ವರದಲ್ಲಿ ಈ ಶಿವದ ಮಹಾಗಣಾರಾಧನೆ, ಗುರುಪಾದೇಶ್ವರ ಮಹಾಗಣಾರಾಧನೆ ಆರಂಭ ಆಯ್ತು ಅಂತಂದ್ರೆ ಪ್ರತಿಯೊಬ್ಬರ ಮನೆ ಮನೆಗಳಲ್ಲೂ ಕೂಡ ಭಕ್ತಿಯ ಒಂದು ಕಿಚ್ಚು, ಭಕ್ತಿಯ ಒಂದು ಸ್ಫೂರ್ತಿ ನೆಲೆಯಾಗಿ ಇವತ್ತಿನ ದಿವಸ 5-6 ದಿವಸ ನಡೀತಿರ್ತಕ್ಕಂಥ ಕಾರ್ಯಕ್ರಮಗಳು ಬಹಳ ಅದ್ಭುತವಾಗಿ ನಡೆದು ಆಧ್ಯಾತ್ಮದ ಶಿಖರವನ್ನು ತಲುಪಿಸುವಂಥ ಕೆಲಸ ಈ ಮಠ ಮಾಡ್ತಾರೆ. ಬಸವಾದಿ ಶರಣರಂದು ಆಧ್ಯಾತ್ಮಿಕ ಒಂದು ನೆಲೆಗಟ್ಟನ್ನು ರೂಪಿಸಿ, ಮೂಢನಂಬಿಕೆಗಳನ್ನು ಹೋಗಲಾಡಿಸಿ ಭಕ್ತಿಯ ಒಂದು ಹಣತೆಯನ್ನ ಅವತ್ತು ಹಚ್ಚಿದ್ರು. ಆ ಬೆಳಕು ಹಾಗೆ ಇವತ್ತು ನಮ್ಮೆಲ್ಲರನ್ನ ಬೆಳಗಿಸ್ತಾ ಇದೆ ಗುರುಪಾದೇಶ್ವರ ಮಠದ ಕಾರ್ಯಕ್ರಮಗಳಿಂದ. ಇಂಥ ಒಂದು ಅದ್ಭುತ ಕಾರ್ಯಕ್ರಮಗಳು, ಭಕ್ತಿಯ ಕಾರ್ಯಕ್ರಮಗಳು ಸದಾ ಜರುಗುತ್ತಿರಲಿ. ಮಾತಾಡಲಿಕ್ಕೆ ಬಹಳಷ್ಟು ವಿಷಯಗಳದಾವ, ಆದರೂ ಕೂಡ ಸಮಯದ ಅಭಾವ ಇರೋದ್ರಿಂದ ನನ್ನನ್ನು ಇಂಥ ಒಂದು ಹಿರಿಯರಿರ್ತಕ್ಕಂಥ, ಪೂಜ್ಯರಿರ್ತಕ್ಕಂಥ ವೇದಿಕೆಗೆ ಕರೆದು ಇಲ್ಲಿ ಕೂಡ್ಲಿಕ್ಕೆ ನನ್ನ ಯೋಗ್ಯತೆ ಇಲ್ಲ, ನಾನು ಭಾಳ ಸಣ್ಣವ, ಆದರೆ ಇಂಥ ಒಂದು ಪೂಜ್ಯರ ಸಾಲಿನಲ್ಲಿ ನನ್ನ ಕೂಡಿಸಿ ನನಗೆ ಇವತ್ತು ಸನ್ಮಾನ ಮಾಡಿದ್ದಕ್ಕೆ ಎಲ್ಲ ಬಬಲೇಶ್ವರದ ಪ್ರತಿಯೊಬ್ಬ ಗ್ರಾಮಸ್ಥರಿಗೂ ಕೂಡ ನಾನು ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸಿ, ಅಧಿಕಾರ ಬರ್ತದ ಹೋಗ್ತದೆ, ದುಡ್ಡು ಬರ್ತದ ಹೋಗ್ತದೆ. ಆದರೆ ಅಧಿಕಾರದಲ್ಲಿ ಇರೋ ತನಕ ನಾವು ಏನು ಜನರ ಸೇವೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಮ್ಮ ಕಲ್ಪನೆ ಇಟ್ಟುಕೊಂಡು, ಯಾವುದು ಶಾಶ್ವತ ಅಲ್ಲವೋ ಅದನ್ನು ಶಾಶ್ವತವೆಂದು ಭಾವಿಸಿ ನಾವು ಒದ್ದಾಡಕ್ಕಂತೂ ಅಧಿಕಾರದೊಳಗೆ ಇರೋ ತನಕ ಪ್ರತಿಯೊಬ್ಬರ ಸೇವೆ ಮಾಡುವಂಥ ಮನೋಭಾವನೆ ಗುರುಪಾದೇಶ್ವರ ನನ್ನ ಕರುಣಿಸಲಿ, ಅಪ್ಪವರು ನನ್ನ ಕರುಣಿಸಲಿ. ನಾನು ಅಧಿಕಾರದಲ್ಲಿ ಇರೋ ತನಕ ಬಬಲೇಶ್ವರ ಕ್ಷೇತ್ರದ ಜನತೆಯ ಸೇವೆ ಮಾಡ್ತಾ, ಈ ನಾಡಿನ ಸೇವೆ ಮಾಡ್ತಾ ಇಲ್ಲಿ ಬೆಳೆದಕ್ಕೂ ಕೂಡ ಸಾರ್ಥಕತೆ ನನ್ನಲ್ಲಿ ಮೂಡಲಿ ಮತ್ತು ಎಲ್ಲರ ಆಶೀರ್ವಾದ ನನಗೆ ಸಿಗಲಿ ಅಂತ ಬೇಡ್ಕೊಳ್ತಾ, ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜಯ ಜಯ ಪಾರ್ವತಿ ಪತಿ ಶಿವಾರ ಮಹಾದೇವ.